ಎಲ್ರಿಗೂ ನಮಸ್ಕಾರ. Welcome to Murali Krishna vlog. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ನಮ್ಮ ಪಾಪುಗೆ ನೆಗಡಿ ಕೆಮ್ಮಾಗಿತ್ತು, ಅದಕ್ಕೆ ಇವತ್ತು ಪಾಪುಗೆ ನಮ್ಮ ಕಡೆಲ್ಲ ಕುದಿ ಅರಿಶಿನ ಅಂತ ಹೇಳ್ತೀವಿ, ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ನಾನು ಮೊದಲೇ ಪ್ಲೇಟಲ್ಲಿ ತೋರಿಸಿದ್ನಲ್ಲ, 4-5 ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ತೇದ್ಬಿಟ್ಟು ಈಗ ಕುದಿ ಅರಿಶಿನ ಮಾಡೋಣ ಅಂತ ಮಾಡಿ ಇಡೋಣ ಅಂತ ಹೇಳಿದರು ಅಮ್ಮ. ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಎದೆ ಹಾಲು ಜೊತೆಗೆ ಈಗ ಅದಕ್ಕೆ ಸ್ವಲ್ಪ ಅರಿಶಿನ ಕೊಂಬನ್ನ ಚೆನ್ನಾಗಿ ತೇಯ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪ ಗಟ್ಟಿಗೆ ಇರಲಿ ಅಂತ ಹೇಳಿದ್ದಾರೆ, ಇದೇ ಥರನೇ ಮಾಡು ಅಂತ ಅಮ್ಮ ಹೇಳಿದರು. ಹಂಗಾಗಿ ಅದು ಅರಿಶಿನ ಕೊಂಬ ತೇದಿದ್ದೀನಿ. ಇವಾಗ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಎಸಳು ಅಂದರೆ ಒಂದು ಪಾವು ಅಂತ ಹೇಳ್ತೀವಲ್ಲ, ಮತ್ತು ಅದನ್ನು ಪೂರ್ತಿ ತೇಯ್ ಅಂತ ಹೇಳಿದ್ದಾರೆ. ನಮ್ಮ ಮನೇಲಿ ಈ ಥರ ಕಲ್ಲಿಲ್ಲ, ಮಗುಗೆ ತೆಳ್ಳು ಒಳ್ಕಲ್ಲು ಅಂತ ಹೇಳ್ತಾರಲ್ಲ, ಆ ಥರ ಕಲ್ಲಿಲ್ಲ. ಹಾಗಾಗಿ ನಾನು ಖಾರ ರುಬ್ತೀವಲ್ಲ ಅದೇ ಕಲ್ಲಲ್ಲೇ ನಾನು ಕ್ಲೀನ್ ಮಾಡ್ಕೊಂಬಿಟ್ಟು ಅದರಲ್ಲಿ ನಾನು ಪಾಪುಗೆ ತೇಯ್ತಾ ಇದ್ದೀನಿ.
ಪೂರ್ತಿ ತೇಯನಾ?
ಬೆಳ್ಳುಳ್ಳಿ ನೋಡಿ ಒಂದು ಪೂರ್ತಿ ಹಾಕಿದ್ದೀನಿ. ಸಿರಪ್ಪು ಹಾಕ್ತಿದ್ದೀವಿ ನಾವು ಮೆಡಿಕಲಲ್ಲಿ ತಂದು, ಆದರೂ ಅದ್ರ ಜೊತೆಗೆ ಸ್ವಲ್ಪ ಇರಲಿ ಅಂತೇಳಿ ಬೇಗ ಕಡಿಮೆ ಆಗುತ್ತೆ ಅಂತೇಳಿ ಈ ಥರನೂ ಮಾಡೋಣ ಅಂತ ಹೇಳಿ ಅಮ್ಮ ಹೇಳಿದರು. ಮತ್ತು ಇದು ಖಾರ ಸಾಮಾನು ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ನಾವು ಆಗಾಗ ತೇದು ಒಯ್ತಾ ಇದ್ವಿ. ಮತ್ತು ಅಡಿಕೆ ಒಂದು ಗೋಟು ಅಡಿಕೆ ಕೊಟ್ಟಿದ್ದಾರೆ, ಅದರಲ್ಲಿ ಸ್ವಲ್ಪ ಇರಲಿ ಅಂತೇಳಿ ಅದನ್ನು ಸ್ವಲ್ಪ ತೇದಾಕಂತ ಹೇಳಿ ಅದನ್ನು ಕೊಟ್ಟಿದ್ದಾರೆ.
ಈಗ ಅಡಿಕೆ ತೇಯ್ತಾ ಇದ್ದೀವಿ.
ಅದನ್ನು ಸ್ವಲ್ಪ ಕಲರ್ಸ್ ಬಿಡೋವರೆಗೂ ನಾನು ಅದನ್ನು ಕೂಡ ತೇದ್ಕೊಳ್ತಾ ಇದ್ದೀನಿ.
ಕಣ್ಣ ಮುಚ್ಚೆ ಗಾಳೆ ಗೂಡ
ಗಟ್ಟಿಗೆ ಇರಬೇಕಂತ ಹೇಳಿದ್ದಾರೆ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಹಾಲು ಹಾಕೋಕ್ಕೆ ಹೋಗಿಲ್ಲ ಅದಕ್ಕೆ.
ಕಣ್ಣೆ ಮುಚ್ಚೆ ಗಾಡೆ ಗೂಡೆ ಡಬ್ಬಿ. ಕಣ್ಣೆ ಮುಚ್ಚೆ ಗಾಡೆ ಗೂಡೆ ಡಬ್ಬಿ.
ಇದು ತುಂಬ ಶೀತದ ಕಾಲ ಇರೋದ್ರಿಂದ ನನ್ನ ಮಗನಿಗೂ ಕೂಡ ನೆಗಡಿ ಕೆಮ್ಮಾಗಿದೆ, ಮತ್ತು ಮಗಳಿಗೂ ಕೂಡ ಸ್ವಲ್ಪ ಕಡಿಮೆ ಆಗಿದೆ.
ಕಣ್ಣೆ ಮುಚ್ಚೆ ಗಾಡೆ ಗೂಡಿ ಬೊಬ್ಬೆ.
ಆದರೂ ಇನ್ನೂ ಸ್ವಲ್ಪ ಕಫ ಇರೋ ಥರ ಅನ್ನಿಸ್ತಾ ಇತ್ತು.
ಗಾಡೆ ಗೂಡಿ ಡಬ್ಬೆ.
ಅದಕ್ಕೆ ಒಂದು 2-3 ದಿನ ಈ ಥರ ಮಾಡೋಣ ಅಂತ ಹೇಳಿದ್ರಮ್ಮ.
ಗಾಡೆ ಗೂಡಿ ಕಣ್ಣ ಮುಚ್ಚಿ ಗಾಡೆ ಗೂಡೆ ಡಬ್ಬೆ. ಕಣ್ಣ ಮುಚ್ಚಿ ಗಾಡೆ ಗೂಡೆ ಡಬ್ಬೆ ಅಂತೆ. ಏ ಅಕ್ಕಳು ಅಕ್ಕಳು
ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ ಅನಿಸುತ್ತೆ ನೆಗಡಿ ಕೆಮ್ಮು. ಆದರೆ ನಮ್ಮಮ್ಮ ಏನು ಹೇಳಿದ್ರು ನಾನು ಆ ಥರ ಮಾಡ್ತಾಯಿದ್ದೀನಿ. ಮತ್ತು ಅದಾದಮೇಲೆ ಮತ್ತು ಎಲೆ ಮೂಗುನು ಕೂಡ ತೇದ್ಕೊಳ್ತಾ ಇದ್ದೀನಿ. ಅದನ್ನು ಒಂದು 2-3 ಕೊಟ್ಟಿದ್ದಾರೆ, ಅದಷ್ಟು ತೇದ್ಬಿಡು ಅಂತೇಳಿ.
ವಚನ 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 ಫಾಸ್ಟ್.
ಮತ್ತು ಈಗ ಒಂದೆರಡು ಮೆಣಸನ್ನು ಕೂಡ ತೇಯ್ತಾ ಇದ್ದೀನಿ ಅದಕ್ಕೆ. ತೇದ್ಕೊಂಡಿದ್ದಾದಮೇಲೆ ಎಲ್ಲ ಒಂದು ಎಲೆ ತೊಗೊಂಡಿದ್ದೆ, ಆ ಎಲೆಯಲ್ಲಿ ಎಲ್ಲ ತುಂಬ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಜಾಸ್ತಿ ತೇಯ್ಬೇಕಿತ್ತಂತೆ. ಅಮ್ಮನ ಪಾಪು ಎದ್ದೇಳುತ್ತೆ, ಮಲಗಿದ್ಲು ನಾನು, ಅದಕ್ಕೆ ಬೇಗನೆ ಅವಳು ಎದ್ದೇಳೋ ಅಷ್ಟೊತ್ತಿಗೆ ರೆಡಿ ಮಾಡೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಇದು ಮಲಗ್ಸ್ಕೊಂಡು ನಕ್ಸ್ತೀಯ, ನಕ್ಕಿಸ್ತೀಯ ಹಂಗೆ ಬಾಯಕ್ಕೆ?
ಜಾಸ್ತಿ ಹಾಂ. ಮತ್ತೆ ಅದನ್ನೇ ನೋಡ್ತಾ ಕುಡಿಸ್ತಾರೇನು? ಬಿಸಿ ಮಾಡಿ ನೆಕ್ಸಿಲ್ಲ ಆತು.
ಈಗ ನೋಡಲ್ ನೋಡಲ್ ನೋಡಲ್, ಇಲ್ಲಿ ನೋಡಲ್ ನೋಡಲ್, ಇಲ್ಲಿ ನೋಡಲ್.
ನಿನಗೆ ಬೇಕೇನು? ನಿನಗೆ?
ಹ್ಞೂ
ಏ ಇಲ್ಲಪ್ಪ, ನಿನಗೆ ಕಳಿಸೋಣ ಫುಲ್ ಹೋಗಿ. ಇಲ್ಲ, ನಿನಗಿಲ್ಲ ಬಿಡು. ಆ ಪಿಳಿಗೆ ಒಬ್ಳಿಗೆ ಮಾತ್ರ ಅಷ್ಟೇ.
ಕೊಡ್ತೀನಿ ತೊಡಿ.
ಈಗ ಹೇಳೋಕೆ ಹೋಗಿ ಮತ್ತೆ ನೋಡಿ ನೀನು.
ಪಾಪ ಅಜ್ಜಿ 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 ಮಾಡ್ತೈತೆ ನೋಡಲ್.
ಗಟ್ಟಿ ಒಂದು ಚೂರನೂ ಇಲ್ಲ.
ನಾನು ಜಾಸ್ತಿ ವೇಸ್ಟ್ ಆಗುತ್ತಲ್ಲ ಅಂತ ಇದು ಮಾಡಲಿಲ್ಲ.
ಯಾಕೆ ವೇಸ್ಟ್ ಆಗುತ್ತೆ?
ಸುಮ್ ಕೂತ್ಕೊಂಡ ಗಾಳಿ ಎಲ್ಲ ಹಾಲು ಸೋರ್ತಾ ಇದಾವಲ್ಲ ನಮ್ಮ ಕೆಳಗೆ.
ಇಲ್ಲ, ಹಿಂಗೆ ಕುದ್ರೆ ಹೊಸ ದಿಕ್ಕಬಾರ್ದು, ಹಿಂಗೆ ಕುದಿಬೇಕು ಹಿಂಗೆ.
ಹ್ಞೂ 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 ಎಲೆಗೆ ತೂತಾಗಲ್ಲಮ್ಮ ಅದು?
ಇಲ್ಲ, ಏನು ಹತ್ತೆ ಹಿಡಿತಿ ತೂತ ಹಾಕೆ?
ಅದೇ,
ಹ್ಞೂ.
ಅದು ಬಿಸಿಗೆನೆ ಅದು ಬಿಸಿ ಆಗುತ್ತೆ.
ಹ್ಞೂ.
ಈ ಥರ ದೀಪದ ಎಣ್ಣೆಯಲ್ಲಿ ಅಮ್ಮ ಚೆನ್ನಾಗಿ ಬಿಸಿ ಮಾಡ್ತಾರೆ.
ಅದ್ರ ಹಂಗೆ ಹಾಕಿ
ಬಿಸಿ ಮಾಡಿಬಿಟ್ಟು ಅದನ್ನು ತಿನ್ನಿಸ್ತಾ ಇದ್ದಾರೆ.
ತೆಗಿ ತೆಗಿ.
ಈ ಥರ ತಿನ್ನಿಸ್ಬೇಕಂತೆ ಮಕ್ಕಳಿಗೆ.
ತೊಳೆ ಚೆನ್ನಾಗಿ ತಿನ್ನು, ಚೆನ್ನಾಗೈತೆ.
ನಮ್ಮ ಪಾಪುಗೆ ಈಗ ತಿನ್ನಿಸ್ತಾ ಇದ್ದೀವಿ.
ಚೆನ್ನಾಗೈತೆ.
ಇವತ್ತಿನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.
ಏಯ್ ತಲೆ ಮನುಷ್ಯ ಇಷ್ಟು ಕೈ.
ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್.